ಹಾಯ್, ನಮಸ್ತೆ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೇನೆ. ಬೆಳ ಬೆಳಿಗ್ಗೆ ಏನಪ್ಪ ಈ ಸಾರು ವಿಡಿಯೋ ಮಾಡಿ ಹಾಕ್ತಾ ಇದ್ದಾರೆ ಅಂತ ಅಂದ್ಕೊಂಡಿರ್ಬೋದು. ತಮ್ನೇಲ್ ನೋಡಿದರೆ ನಿಮ್ಗೆ ಅರ್ಥ ಆಗಿರುತ್ತೆ. Q L O F good news ಕೊಡಬಹುದು ಅಂದರೆ ಗುಡ್ ನ್ಯೂಸು ಇನ್ನು ಅಮೌಂಟ್ ಬರೋ ತನಕ ಆ, ಯಾವುದೇ ಕಂಪ್ನಿಗಳನ್ನು ಹೇಗೆ ಅನ್ನೋದು ನಾನು ಆ ಒಂದು ಉದ್ದೇಶದಿಂದ ಡೌಟ್ ಮೇಲೆ ನಾನು ಆಗ ಕ್ಯೂ ಎಲ್ ಎಫ್ ಒಂದು ಕಂಪ್ನಿ ಗುಡ್ ನ್ಯೂಸ್ ಕೊಡ್ಬೋದು. ನೀವು ಯಾ- ನಿಮಗೆ withdraw ಬಿಟ್ಟಿದ್ದಾರೆ ನಿಮ್ಮ ಅಕೌಂಟ್ನಲ್ಲಿ. ಕ್ಯೂ ಎಲ್ ಎಫ್ ಅಕೌಂಟನ್ನು ಓಪನ್ ಮಾಡಿ ನೀವು withdraw ಇಟ್ಕೊಳ್ಬೋದು. tax cut ಮಾಡಿ ಇಡಬೇಕಾ ಅಂತೇಳಿ ಸಾಕಷ್ಟು ಜನರು ಫೋನು ಮಾಡ್ತಿದ್ದಾರೆ, ಮೆಸೇಜು ಮಾಡ್ತಿದ್ದಾರೆ. ಸಾಕಷ್ಟು ಜನರಿಗೆ ನಾನು ರಿಪ್ಲೈ ಕೊಡಲಿಕ್ಕೆ ಆಗ್ತಾಯಿಲ್ಲ. ಜಸ್ಟ್ ಒಂದು ವೀಡಿಯೋ ಮಾಡಿ ನಾನು ಹಾಕೋಣ ಅಂತೇಳಿ ಬೇಗ ಬೇಗ ನಾನು ವೀಡಿಯೋ ಮಾಡಿ ಹಾಕ್ತಾಯಿದ್ದೀನಿ. ಬಟ್ ಫ್ರೆಂಡ್ಸ್, ಇಲ್ಲಿ ಮಾತ್ರ ನಿಮಗೆ ಗೊತ್ತಿರಲಿ, ಕ್ಯೂ ಎಲ್ ಎಫ್ ಒಂದು ಗುಡ್ ನ್ಯೂಸ್ ಅಂತಲೇ ನಾನು ಹೇಳ್ತೇನೆ. ಒಂದು ಆ, ಇಷ್ಟು ದಿನ ನಮಗೆ ಏನೇನೋ ಹೇಳ್ಕೊಂಡು ಸಾಫ್ಟ್ವೇರ್ ಅಪ್ಡೇಷನ್ ಇಟ್ಟಿದ್ವಿ, ಮತ್ತು tax cut ಮಾಡಲಾರ್ದೆ ನಿಮಗೆ ಕೊಡ್ತೀವಿ, ಕನಿಷ್ಠ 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 ನಿಮಗೆ ಆ, ನಿಮ್ಮ ಅಮೌಂಟ್ ನಿಮಗೆ ಲಾಭ, ಆ, ನಿಮ್ಮ ಅಮೌಂಟ್ ನಿಮಗೆ ಅಲ್ಲದೆ ಲಾಭ ಬರಬೇಕು ಅನ್ನೋ ಒಂದು ಉದ್ದೇಶದಿಂದ ಈ ಥರ ಮಾಡಿದ್ದಾರೆ ಕ್ಯೂ ಎಲ್ ಎಫ್ ಕಂಪ್ನಿದವರು. ಸಾಕಷ್ಟು ದಿನಗಳಿಂದ ಸಾಕಷ್ಟು ಕಸ್ಟಮರ್ ಕೇರ್ಗೆ ಕಸ್ಟಮರ್ ನಮ್ಮ ನಮ್ಮ ಜೊತೆ ಬೇರೆ ಬೇರೆ ಲೀಡರ್ಗಳ ಜೊತೆ ಆ, ಮಾತಾಡಿ ಆ, ನಿಮಗೆ ಗ್ಯಾರಂಟಿ ಹಂಡ್ರೆಡ್ ಪರ್ಸೆಂಟ್ ನಾವು ಕೊಟ್ಟೇ ಕೊಡ್ತೀವಿ, withdraw ಕೊಡ್ತೀವಿ, ಸ್ವಲ್ಪ ತಾಳ್ಮೆದಿಂದ ಇರ್ರಿ ಅಂತ ಹೇಳ್ತಾಯಿದ್ರು. ಓಕೆ, ಇರ್ತೀವಿ ನಾವು ಸಹಿತ. ಬಟ್ ಏನಂದರೆ ನಮಗೆ ಈ ಕಂಪ್ನಿ ಮುಚ್ಚಿ ಹೋಗಬಹುದು, ಮುಚ್ಚಿ ಹೋಗಿದೆ ಅಂತಲೇ ನಾವು ಅಂದ್ಕೊಂಡಿದ್ವಿ. ಯಾಕಂತೇಳಿದರೆ ಕೆಲವೊಂದು ಕಂಪ್ನಿಗಳು ಮುಚ್ಚಿ ಹೋಗ್ತಕ್ಕಂಥ ಕಂಪ್ನಿಗಳು ಲಾಸ್ಟ್ ಲಾಸ್ಟ್ ಮೂಮೆಂಟ್ನಲ್ಲಿ ಹೀಗೆ ಮಾಡ್ತವೆ. ನಾವು ಟ್ರೇಡಿಂಗ್ ಜಾಸ್ತಿ ಜಾಸ್ತಿ ಟ್ರೇಡಿಂಗ್ ಕೊಡೋದು, ಜಾಸ್ತಿ ಜಾಸ್ತಿ ಲಾಭ ಕೊಡ್ತಕ್ಕಂಥದ್ದು, ಬೇರೆ ಬೇರೆ ಕಂಪ್ನಿಗಳು ಜಾಸ್ತಿ ಜಾಸ್ತಿ ಹಣವನ್ನು ಅಲ್ಲಿ ಹಾಕಿಸಿ ಲಾಸ್ಟ್ ಲಾಸ್ಟ್ ಮೂಮೆಂಟ್ನಲ್ಲಿ ಅಲ್ಲಿ ಅಮೌಂಟು ಅಲ್ಲೇ ಹೋಲ್ಡ್ ಆಗೋ ಥರ ಇಟ್ಬಿಡ್ತಾರೆ. ಅಲ್ಲಿ ಹೋಲ್ಡ್ ಆಗೋ ಥರ ಇಟ್ಟ ತಕ್ಷಣ ನೆಕ್ಸ್ಟ್ ಅವರು ಏನು ಮಾಡಬೇಕು ಅವ್ರು ಮಾಡ್ಕೊಳ್ತಾರೆ. ಆ ಥರ ಉದ್ದೇಶ ಇರ್ತಕ್ಕಂಥ ಕಂಪ್ನಿಗಳು ಸಾಕಷ್ಟು ನೋಡಿದ್ವಿ. ಈಗಾಗಲೇ ನಾವು ರೀಸೆಂಟಾಗಿ ನೋಡಿ ಹೋಗಿರ್ತಕ್ಕಂಥದ್ದು ಮಾರ್ಸ್ ನಾವು ನೋಡಿದ್ವಿ, ಮಾರ್ಸ್ ಕಂಪ್ನಿ ನೋಡಿದ್ವಿ, ಎಮ್ ಟಿ ಎಫ್ ಕಂಪ್ನಿಗಳು ನೋಡಿದ್ವಿ. ಆ ಕಂಪ್ನಿಗಳು ಏನು ಮಾಡಿದ್ವಿ ಅಂತೇಳಿ ನಿಮ್ಗೆಲ್ಲರೂ ಸಾಕಷ್ಟು ಗೊತ್ತಿದೆ. ಬಟ್ ಅದೇ ಥರ ಈ ಕಂಪ್ನಿ ಆಗುತ್ತೆ ಅಂತೇಳಿ ಸಾಕಷ್ಟು ಜನರು, ನಾನು ಸಹಿತ ಈ ಕಂಪ್ನಿ ಬಗ್ಗೆ ಒಂದು ಆ, ಒಂದು ಅನುಮಾನದ ಉದ್ದೇಶ ಇಟ್ಕೊಂಡೇ ನಾವು ವೀಡಿಯೋ ಮಾಡಿದ್ವಿ. ಬಟ್ ಅದು ಇರಲಿ, ಬಟ್ ನಾನಂತೂ ಪ್ರಾರಂಭದಲ್ಲಿ ಪ್ರಾರಂಭದಿಂದಲೂ ಸಹಿತ ನಮಗೆ ಬಂದಿರತಕ್ಕಂಥ ಪ್ರಾಫಿಟ್ ಅಮ ಅಮೌಂಟನ್ನು ನೀವು ಬಿಡಿಸ್ಕೊಳ್ಳಿ ಅಂತಲೇ ಹೇಳ್ತಾ ಇದ್ದೀನಿ. ಯಾರು ಯಾವುದೇ ಕಂಪ್ನಿನ ಎಷ್ಟು ನಂಬಬೇಕೋ ಅಷ್ಟೇ ನಂಬಿ, ಸ್ಟಾರ್ಟಿಂಗ್ ಕಡಿಮೆ ಅಮೌಂಟನ್ನು ಹಾಕಿಕೊಂಡು ನೀವು ಜಾಸ್ತಿ ಹಣವನ್ನು ಮಾಡಿ ಅಂತೇಳಿ ಹೇಳಿದ್ದೀನಿ. ಯಾಕಂತೇಳಿದರೆ ಯಾವುದೇ ಕಂಪ್ನಿ ಏನಾದರೂ ಮಾಡಿದರೆ ನಮಗೆ ಬೇಜಾರಾಗಲ್ಲ. ಒಂದು ಕಡಿಮೆ ಅಮೌಂಟು, ಜಾಸ್ತಿ ಅಮೌಂಟನ್ನು ಕಳ್ಕೊಂಡಾಗ ಸಾಕಷ್ಟು ಜನರು ತಮ್ಮ ತಮ್ಮ ಚಿಂತೆಗೆ ಗುರಿ ಆಗ್ತಾರೆ. ಹಾಗೆ ಆಗಬಾರ್ದು ಅನ್ನೋದು ನನ್ನ ಉದ್ದೇಶ ಆಗಿತ್ತು. ಮತ್ತು ಪ್ರತಿಯೊಬ್ಬರು ನೀವು ಬಂದಿರತಕ್ಕಂಥ ಪ್ರಾಫಿಟ್ಟು ನಾಳೆಯಿಂದ ಆದರೂ ಸಹಿತ ಅಷ್ಟೇ, ನೀವು ಪ್ರತಿಯೊಬ್ಬರು ಬಂದಿರತಕ್ಕಂಥ ಬಂದಿರತಕ್ಕಂಥ ಪ್ರಾಫಿಟ್ ಹಣವನ್ನು ನೀವು ಬಿಡಿಸ್ಕೊಳ್ಳಿ. ಇವತ್ತು ನಿಮಗೆ ಬ್ಯಾಂಕ್ ಬಿತ್ತಂದರೆ ಈ Q L F company sustain ಆಗಿ ಇರ್ತದೆ. ಇವ್ರು ಅಂದ್ಕೊಂಡಂಗೆ ಇಷ್ಟು ವರ್ಷ ಇರ್ಬೋದು. ನನಗೆ ಆ ಥರ ಬಟ್ ಇವತ್ತು ನಮ್ಮ ಎಲ್ಲ ಜನರಿಗೆ ಬ್ಯಾಂಕ್ಗೆ ಬೀಳಬೇಕು. ಬಟ್ ಇವನೇನು ಹೇಳಿದ್ದೆ, ಕ್ಯೂ ಎಲ್ ಎಫ್ ಕಂಪ್ನಿದವನು ನಿಮ್ಮ ಅಫಿಷಿಯಲಿ ವಿ ಐ ಪಿ ಗ್ರೂಪ್ನಲ್ಲಿ ನಾವು ಅನೌನ್ಸ್ಮೆಂಟ್ ಮಾಡ್ತೀವಿ ಅಂತ ಹೇಳಿದರು. ನಮ್ಮ ಜನರು ಅಷ್ಟು ದಡ್ರನಲ್ಲ. ಯಾಕಂತ ಹೇಳಿದರೆ ಅವರು ನಿಮಗಿನ ಮೊದಲಾಗಿ ಚೆಕ್ ಮಾಡಿಬಿಡ್ತಾರೆ. ಬೆಳ ಬೆಳಿಗ್ಗೆ ಚೆಕ್ ಮಾಡಿದ್ದಾರೆ, ಬೆಳಿಗ್ಗೆ ಅಷ್ಟೊತ್ತಿಗೆ ಚೆಕ್ ಮಾಡಿ tax cut ಮಾಡ್ಲಾರ್ದಂಗೆ withdraw ಆಪ್ಷನ್ ಕೊಟ್ಟಿದ್ದಾರೆ ಅಂತೇಳಿ ಸಾಕಷ್ಟು ಜನರು ಮೆಸೇಜ್ಗಳನ್ನು, ಕಾಲ್ಗಳನ್ನು, ಇನ್ನು ಇನ್ನು ಕತ್ತಲಿದೆ, ಇನ್ನು ಇನ್ನು ಅಷ್ಟಕ್ಕೆ ಅಷ್ಟು ಬಿಫೋರೇ ನೋಡಿಕೊಂಡು ನಮ್ಮ ನಮಗೆ ಎಚ್ಚರಿಕೆ ಒಂದು ಎಚ್ಚರಿಸಿದ್ದಾರೆ. ಬಟ್ ಓಕೆ, ಇರಲಿ. ಇಲ್ಲಿ ನಾನು ನಿಮಗೆ ಹೇಳೋದೇನಂತ ಹೇಳಿದರೆ, Q L F company withdraw ಕೊಟ್ಟಿದೆ. ಎಲ್ಲರೂ, ನಾನು ಇನ್ನೂ ಒಂದು ಹೇಳ್ತೀನಿ, withdraw ಕೊಟ್ಟಿದೆ, withdraw ಇಟ್ಕೊಳ್ಳಿ, ಯಾರೂ ಬಿಡಬೇಡಿ, ಯಾರೂ ಬಿಡಬೇಡಿ, withdraw ಇಟ್ಕೊಳ್ಳಿ. ಬಟ್ ಪ್ರಿನ್ಸಿಪಲ್ ಅಮೌಂಟ್ ಬಿಟ್ಟು, ಅಂದರೆ ನೀವು ಹಾಕಿಕೊಂಡಿರ್ತಕ್ಕಂಥ ಅಮೌಂಟ್ ಬಿಟ್ಟು ನೀವು withdraw ಇಟ್ಕೊಳ್ಳಿ. ಈಗಾಗಲೇ ನೀವು ಒಂದು ಒಂದು ಇಪ್ಪತ್ತು ಸಾವಿರ ಇರುತ್ತೆ ಅಂದ್ಕೊಳ್ಳಿ, ಒಂದು ಇಪ್ಪತ್ತು ಸಾವಿರ ನೀವು ಆರು ಸಾವಿರ ಹಾಕಿಕೊಂಡು ಇಪ್ಪತ್ತು ಸಾವಿರ ಮಾಡ್ಕೊಂಡಿರ್ತೀರ. ಈಗ ಎಷ್ಟು, ಅಲ್ಲಿ ಒಂದು ನಾಲ್ಕು, ಇದೊಂದು ಹತ್ತು, ಹದಿನಾಲ್ಕು ಸಾವಿರ ಮಾತ್ರ ನೀವು withdraw ಇಟ್ಕೋಬೇಕು. ಯಾಕಂತ ಹೇಳಿದ್ರೆ ಪ್ರಿನ್ಸಿಪಲ್ ಅಮೌಂಟು ಆರು ಸಾವಿರ ಆಗಿರುತ್ತೆ. ಈಗ ಟೋಟಲ್ ಅಮೌಂಟು ಟ್ವೆಂಟಿ ತೌಸಂಡ್ ಆಗಿದ್ದರೆ ಒಂದು ನಾಲ್ಕು ಒಂದು ಹತ್ತು, ಹದಿನಾಲ್ಕು ಸಾವಿರ ನೀವು ಅಮೌಂಟನ್ನು ನೀವು withdraw ಇಟ್ಕೋಬೇಕು. ಇಲ್ಲಿ ಯಾವುದೇ ರೀತಿಯಲ್ಲಿ tax cut ಆಗೋದಿಲ್ಲ. ಅದು ಆಟೋಮೆಟಿಕ್ ಟ್ಯಾಕ್ಸ್ ಆಗಲೇ ನಾವು ಹಾಕಿದ ತಕ್ಷಣ ಕಟ್ ಆಗ್ತಿತ್ತು. ಕಟ್ ಆಗೋದಾದರೆ ಅವರು ಆಲ್ರೆಡಿ ಮಾಡಿಫೈ ಮಾಡಿದ್ದಾರೆ, ಮಾಡಿಫೈ ಮಾಡಿ ಬಿಟ್ಟಿದ್ದಾರೆ. ಅದೇ ಥರ ನಮಗೆ ಅಮೌಂಟು ಸಹಿತ withdraw ಸಕ್ಸಸ್ ಆಗ್ತಾ ಇದೆ. ನಾವು ಸಹಿತ ಪ್ರಾಕ್ಟಿಕಲಾಗಿ ಮಾಡಿದ್ವಿ, ಅಮೌಂಟು ಸಕ್ಸಸ್ ಆಗ್ತಾ ಇದೆ. ಯಾರು ಯಾವುದೇ ಕಾರಣಕ್ಕೂ ಮಿಸ್ ಮಾಡಬೇಡಿ, withdraw ಇಟ್ಕೊಳ್ಳಿ. ಕ್ಯೂ ಎಲ್ ಎಫ್ನಲ್ಲಿ ಅಕೌಂಟ್ ಮಾಡಿಸಿರ್ತಕ್ಕಂಥ ಎಲ್ಲ ನಮ್ಮ ಕನ್ನಡ ಯೂಟ್ಯೂಬ್ ವೀಕ್ಷಕರಿಗಾಗಿ ಈ ಮಾತನ್ನು ಹೇಳ್ತಾ ಇದ್ದೀನಿ. withdraw ಇಟ್ಕೊಳ್ಳಿ, withdraw ಬಿಟ್ಟಿದ್ದಾರೆ, tax cut ಆಗೋದಿಲ್ಲ. ಟ್ಯಾಕ್ಸು ನೀವು ನೀವು ಮತ್ತೆ ನೀವು ಅಲ್ಲಿ ಅಲ್ಲಿ ಏನು ಎಡಿಟ್ ಮಾಡೋಕ್ಕೆ ಹೋಗಬೇಡಿ. ಅಮೌಂಟು ನಿಮ್ಗೆ ಎಷ್ಟು ಬರೋ ಎಷ್ಟು withdraw ಇಡ್ತಾರೆ ಅಷ್ಟೇ ಅಮೌಂಟು ಬರ್ತದೆ. ಓಕೆ, ಮತ್ತು ಇನ್ನೂ ಒಂದು, ಈ ಕಂಪನಿ ನಾವು ಸಸ್ಟೈನ್ ಆಗಿ ಇರುತ್ತೆ ಇಲ್ಲ ಅನ್ನೋದು ಇವತ್ತು ನಾವು ನೋಡೋಣ. ಅಮೌಂಟ್ ಎಲ್ಲರ ಅಕೌಂಟ್ಗಳು ಬೀಳಲಿ, ಬಿದ್ದ ಮೇಲೇ ಇನ್ನು ಒಳ್ಳೆ ಗುಡ್ ನ್ಯೂಸ್ ಅಂತಲೇ ಹೇಳೋಣ, ಮತ್ತು ಒಂದು ಒಳ್ಳೆ ಪಾಸಿಟಿವ್ ಆಗಿಯೇ ಹೇಳೋಣ. ಅದ್ರ ಬಗ್ಗೆ ನಾವು ಯಾವತ್ತಿಗೂ ಯಾವುದೇ ಕಂಪನಿಗಳನ್ನ ನಾವು ಬೇರೆ ಬೇರೆ ರೀತಿಯಲ್ಲಿ ಕಂಪ್ನಿಗಳನ್ನು ನಾವು ಹೇಳಿದ್ವಿ. ಬಟ್ ಈ ಕಂಪ್ನಿ ಅಂತೂ ಇವತ್ತು ಮರುಜೀವ ಬಂದಿದೆ. ಅದೇನು ಹೇಳ್ತಾರಲ್ಲ, ಒಂದು ಹೋದ ಜೀವ ಹೋದ ಜೀವ ಮತ್ತೆ ಬಂದಿದೆ ಅಂತ ನಾವು ಅಂದ್ಕೊತೀವಿ. ಬಟ್ ಜನರಿಗೆ ಒಳ್ಳೇದು ಮಾಡಲಿಕ್ಕಾಗಿ ಅದಕ್ಕಾಗಿ ನಿನ್ನೆ ನೈಟ್ ಸಹಿತ ಮೊನ್ನೆ ಸಾಕಷ್ಟು ವೀಡಿಯೋಗಳಲ್ಲಿ ಸಹಿತ ನಾವು ಹೇಳಿದ್ವಿ. ನಮ್ಮ ಜನರಿಗೆ ಒಂದು ಬರ್ತಕ್ಕಂಥದ್ದು ದೇವರು ಇದ್ದಾನೆ, ಕೊಡ್ತಕ್ಕ ಅದು ಅವ್ರದ್ದೇ, ಅವ್ರಿಗೆ ಸೇರಬೇಕಾಗಿರ್ತಕ್ಕಂಥ ಹಣ ಆಗಿದ್ದರೆ ಅವ್ರಿಗೆ ಸೇರೇ ಸೇರ್ತದೆ. ಅದಕ್ಕೆ ನಮ್ಮ ಆಂಜನೇಯ ಸ್ವಾಮಿ ಆಗಲಿ, ಶ್ರೀರಾಮ ಆಗಲಿ, ಬೇರೆ ಎಲ್ಲ ನಮ್ಮ ದೇವ್ರ ಮೇಲೆ ನಾವು ನಾವು ಸಹಿತ ಕೇಳ್ಕೊಂಡು ನಮ್ಮ ಜನರಿಗೆ ಒಳ್ಳೇದಾಗಲಿ, ಅವ್ರ ಹಣ ಅವ್ರಿಗೆ ಮುಟ್ಟಲಿ. ಎಲ್ರಿಗೂ ಸಾಕಷ್ಟು ಜನರಂತೂ ನಮಗೆ ಮೆಸೇಜು ಕಾಲ್ಸು ಮಾಡಿ ಮಾಡಿ ಸಾಕಾಗಿದ್ದಾರೆ. ನಾವು ಸಹಿತ ರಿಸೀವ್ ಮಾಡಲಿಕ್ಕಾಗಿಲ್ಲ, ನಮ್ಮದೇ ಆಗಿರ್ತಕ್ಕಂಥ ಒಂದು ಕೆಲಸದಲ್ಲಿ ಇರೋದರಿಂದ. ಬಟ್ withdraw ಮಾಡಿ ಬಿಟ್ಟಿದ್ದಾರೆ, ನೀವು ಇಟ್ಕೊಳ್ಳಿ, ಯಾರೂ ಸಹಿತ ಬಿಡಬೇಡಿ.
ಮತ್ತು ನಾಳೆ ಸಹಿತ ನಿಮ್ಗೆ ಏನೇ ಪ್ರಿನ್ಸಿಪಲ್ ಅಮೌಂಟು ಅಲ್ಲ ಪ್ರಾಫಿಟ್ ಅಮೌಂಟ್ ಬಂದಂಗೆಲ್ಲ ಪ್ರತಿದಿನ withdraw ಮಾಡ್ಕೊಳ್ಳಿ. ನಾನಂತೂ ಈ ದಿನ withdraw ಇಟ್ಕೊಂಡಿದ್ದೀನಿ. ನಂದು ಯಾವುದೇ ರೀತಿಯಲ್ಲಿ ಟ್ಯಾಕ್ಸ್ ಕಟ್ ಆಗಿಲ್ಲ, ಯಾವುದೇ ಟ್ಯಾಕ್ಸ್ ಇಲ್ಲ. ಟ್ವೆಂಟಿ ಪರ್ಸೆಂಟು ಟ್ಯಾಕ್ಸ್ ಕಟ್ ಮಾಡಬೇಕಾಯಿತು, ಟ್ಯಾಕ್ಸ್ ಕಟ್ ಮಾಡಿಲ್ಲ. ಕ್ಯೂ ಎಲ್ ಎಫ್ ಕಂಪ್ನಿ ಒಂದು ಒಳ್ಳೆಯ ರೀತಿಯಲ್ಲಿ ಹೋಗಬಹುದು. ಒಂದು ಒಳ್ಳೆಯ ಕ್ಯೂ ಎಲ್ ಎಫ್ ಕಂಪ್ನಿದವರಿಗೆ ಒಂದು ಒಳ್ಳೆಯ ದೇವರು ಒಳ್ಳೆಯ ಬುದ್ಧಿ ಕೊಟ್ಟಿದ್ದಾನಂತ ಅನಿಸುತ್ತೆ. ಒಳ್ಳೆಯ ನಮಗೆ ಜನರಿಗೆ ಒಳ್ಳೇದು ಬಯಸ್ತಾ ಇದ್ದಾನೆ ಅಂತ ಅನಿಸುತ್ತೆ. ಮತ್ತು ಚೆನ್ನಾಗಿ ನಮ್ಮ ಜನರನ್ನ ಚೆನ್ನಾಗಿ ಇಟ್ಕೊಂಡ್ರೆ ಆ ಕಂಪ್ನಿನೂ ಸಹಿತ ಜನರು ಬೆಳೆಸ್ತಾರೆ, ಅದು ಮಾತ್ರ ಗ್ಯಾರಂಟಿ. ನಮ್ಮ ಜನರಿಗೆ ಕರೆಕ್ಟಾಗಿ ನೀವು withdraw ಕೊಡಿ, ನೀವು ಕರೆಕ್ಟಾಗಿ ಅವ್ರು ಬಂದಿರತಕ್ಕಂಥ ಪ್ರಾಫಿಟ್ ನೀವು ಏನು ಫಸ್ಟ್ ಸ್ಟಾರ್ಟಿಂಗಲ್ಲಿ ಏನು ಹೇಳಿದ್ರೆ ಅದೇ ಕೊಡಿ. ಆದಮೇಲೆ ಬರ್ತಾ ಬರ್ತಾ ನೀವು ಏನೇನೋ ಲಾಭದ ಆಸೆಗಳನ್ನು ತೋರಿಸಿ ಅದು ಇದು ಅಂತೇಳಿ ಆಸೆ ಆಮಿಷಗಳನ್ನು ಒಡ್ಡಿ ನೀವು ಏನಾದರೂ ಮಾಡಿ ಮತ್ತೆ ಮೋಸಕ್ಕೆ ನೀವು ಗುರಿಪಡಿಸ್ಬೇಡಿ. ಗುರಿಪಡಿಸಿದ್ರೆ ಮತ್ತೆ ಜನರು ಈಗ ನೋಡಿ, ನೀವು withdraw ಕೊಡಲಾರ್ದದಕ್ಕೇ ಸಾಕಷ್ಟು ಜನರು ಸಾಕಷ್ಟು ಜನರು ನಮ್ಮ ಕ್ಯೂ ಎಲ್ ಎಫ್ ಕಂಪ್ನಿದಲ್ಲಿ ಸೇರಲಿಕ್ಕೆ ಹಿಂದೇಟು ಹಾಕಿದರು. ಯಾರೂ ಸೇರಲಿಕ್ಕೆ ಮುಂದೆ ಬರ್ತಿರಲಿಲ್ಲ. ಸಾಕಷ್ಟು ಜನರಿಗೆ ಆಗಲೇ ಬ್ಯಾಡ್ ನ್ಯೂಸ್ ಹೋಗಿತ್ತು. ಸಾಕಷ್ಟು ಜನರು ಬೇಡ ಸರ್ ಈಗ ಇದೆಲ್ಲ withdraw ಕೊಡ್ತಾ ಇಲ್ಲ, withdraw ಕೊಡ್ಲ ಕೊಟ್ಟಿಲ್ಲ ಮತ್ತೆ ಹೆಂಗೆ ಸೇರೋದು ಅಂತ ಸಾಕಷ್ಟು ಜನರು ಹೇಳಿದರು. ನಾವು ಸತ ಕನ್ವಿನ್ಸ್ ಮಾಡಲಿ ಬೇರೆ ಬೇರೆ ರೀತಿಯಲ್ಲಿ ಈ ಥರ ಕಂಪ್ನಿ ಈ ಥರ ಆಗಿದೆ, ಬಟ್ ಇಲ್ಲಿ ನೀವು ಆದಮೇಲೆ ಸೇರಿ, ನಾವು ಸತಿ ಯಾರಿಗೂ ಯಾವುದೇ ರೀತಿಯಲ್ಲಿ ಒತ್ತಾಯ ಮಾಡೋದಿಲ್ಲ ಅಂತಲೇ ಹೇಳಿದ್ವಿ. ಅದೇ ಥರನೇ ನಾವು ನಡ್ಕೊಂಡಿದ್ವಿ. ನಮ್ಮ ಯೂಟ್ಯೂಬ್ ಚಾನಲ್ದಲ್ಲಿ ಸಾಕಷ್ಟು ವಿಷಯಗಳನ್ನು ಸಹಿತ ಇಂಥ ವಿಷಯಗಳನ್ನು ನಾವು ಮಂಡನೆ ಮಾಡಿದ್ವಿ. ನೋಡೋಣ ಏನಾಗುತ್ತೆ ಏನು ಕತೆ. ಇವತ್ತು ಬ್ಯಾಂಕ್ ಅಕೌಂಟಿಗೆ ಬೀಳಲಿ, ನಾವು ಒಂದು ಒಳ್ಳೆಯ ರೀತಿಯಲ್ಲಂತೂ ಇವತ್ತೇ ನಾವು ಪ್ರಾರಂಭ ಮಾಡಿದ್ವಿ. ಕ್ಯೂ ಎಲ್ ಎಫ್ ಕಂಪ್ನಿಗೆ ಒಂದು ಒಳ್ಳೆಯ ಸದ್ಬುದ್ಧಿ ಕೊಟ್ಟಿದ್ದಾನೆ ದೇವರು, ಆ ಶ್ರೀರಾಮಚಂದ್ರ. ಯಾಕಂತೇಳಿದ್ರೆ ನಾವು ನಂಬ್ತಕ್ಕಂಥ ದೇವ್ರನ್ನ ನಾವು ನಂಬಿದರೆ ನೆನೆಸ್ಕೊಂಡ್ರೆ ಒಳ್ಳೇದಾಗ್ಬೋದು ಅಂತ ನನ್ನ ನನ್ನ ನಂಬಿಕೆ ಇದೆ. ಅದಕ್ಕಾಗಿಯೇ ಇವತ್ತೆಲ್ಲರೂ withdraw ಇಟ್ಕೊಳ್ಳಿ. ನನ್ನ ಯೂಟ್ಯೂಬ್ ವೀಕ್ಷಕರಿಗಾಗಿ ನಾನು ತಿಳಿಸ್ತಾ ಇದ್ದೀನಿ, ಕ್ಯೂ ಎಲ್ ಎಫ್ withdraw ಕೊಟ್ಟಿದೆ, withdraw ಇಟ್ಕೊಳ್ಳಿ. ನಿಮ್ಮ ಬ್ಯಾಂಕ್ ಅಕೌಂಟ್ಗಾದರೂ ಬಂದರೆ ಬಂದೇ ಬಿಡುತ್ತೆ, ಹೇಳಕ್ಕೆ ಬರೋದಿಲ್ಲ. ಬಟ್ ಅವನು ಹೇಳ್ತಿದ್ದಾನೆ ಕ್ಯೂ ಎಲ್ ಎಫ್ ಕಂಪ್ನಿದವನು, ಎಷ್ಟು ಒಂದು ಗಂಟೆ ಒಳಗಡೆ ನಿಮಗೆ withdraw ಬರೋ ಥರ ನಾವು ಮಾಡ್ತೀವಿ, ಒಂದು ಗಂಟೆಯ ನಂತರ ಆಗಿಲ್ಲ ಅಂತೇಳಿದರೆ ನೀವು ಕ್ಲೈಮ್ ಮಾಡ್ಕೋಬೋದು, ಟೆನ್ ಪರ್ಸೆಂಟು ನಮಗೆ ಪೆನಲ್ಟಿ ಕೊಡ್ಬೋದು ನಿಮ್ಮ ಅಮೌಂಟ್ ಮೇಲೆ ಅಂತೇಳಿ ಹೇಳ್ತಿದ್ದಾನೆ. ಅದು ಏನು ಬೇಡ, ನಮಗೆ ಕ್ಲೈಮ್ ಮಾಡ್ಕೊಳೋದು ಬೇಡ, ಒಂದು ತಾಸು ಇನ್ನೂ ಎರಡು ತಾಸು ಲೇಟ್ ಆದರೂ ಪರವಾಗಿಲ್ಲ, ನಮ್ಮ ಅಮೌಂಟ್ ನಮಗೆ ಕೊಟ್ಟರೆ ಸಾಕು. ನಮ್ಮ ಅಮೌಂಟು ನಮಗೆ ಇನ್ನೂ ಒಂದು ತಾಸು ಬೇಕಾದ್ರೆ ಲೇಟ್ ಆಗಲಿ, ಇನ್ನೂ ಒಂದು ತಾಸು ಅವ್ನು ಹೇಳ್ಬಿಟ್ರೆ ಸಾಕಷ್ಟೇ. ಅಷ್ಟು ಗಂಟೆಗೆ ಕನ್ಫರ್ಮಾಗಿ ಪಕ್ಕ ಬರುತ್ತಂತ ಹೇಳ್ಕೊಂಡ್ರೆ ಸಾಕು. ಅದೇ ಆ ಟೈಮ್ವರೆಗೂ ನಮ್ಮ ಜನ ಕಾಯ್ತಾರೆ. ಎಪ್ಪತ್ತೆರಡು ಗಂಟೆನ ಎಪ್ಪತ್ತೆರಡು ಗಂಟೆ, ಇಲ್ಲ twenty four hours twenty four hours, ಇಲ್ಲ ವಿತಿನ್ ಒನ್ ಅವರ್ಸ್ ಒನ್ ಅವರ್ಸ್ನಲ್ಲಿ ಕಾಯಿ ಅಂದ್ರೆ ಕಾಯ್ತಾರೆ.
ಬಟ್ ಅದನ್ನು ಬಿಟ್ಟು ನೀವು ಬೇರೆ ಬೇರೆ ರೀತಿಯಲ್ಲಿ ನಮ್ಮ ಜನರಿಗೆ ಮೋಸ ಮಾಡಬೇಡಿ ಅಂತ ನಾವು ಕೇಳ್ತೇವೆ. withdraw ಬಿಟ್ಟಿದ್ದಾರೆ ನಮ್ಮೆಲ್ಲ ಜನರಿಗೆ, ನಾನು ಹೇಳ್ತಾ ಇರೋದು withdraw ಬಿಟ್ಟಿದ್ದಾರೆ, withdraw ಮಾಡ್ಕೊಳ್ಳಿ, ಟ್ಯಾಕ್ಸ್ ಕಟ್ ಆಗೋದಿಲ್ಲ. ನೀವು ಹಾಗೆ ನೀವು ಎಷ್ಟು ಅಮೌಂಟು, ಬಟ್ ನಾನು ಹೇಳೋದೇನೆಂದ್ರೆ ನೀವು ಹಾಕಿಕೊಂಡಿರ್ತಕ್ಕಂಥ ಹಣ ಪ್ರಿನ್ಸಿಪಲ್ ಅಮೌಂಟು, ನೀವು ಹಾಕಿರೋ ಹಣ ಬಿಟ್ಟು ಉಳಿದ ಹಣವನ್ನು ನೀವು withdraw ಇಟ್ಕೋಬೋದು. ಎಷ್ಟಾದರೂ ನಿಮಗೆ, ನಾನು ಇಷ್ಟಂತ ಹೇಳೋದಿಲ್ಲ, ನಾನು ಇಷ್ಟಂತ ಹೇಳೋದಿಲ್ಲ, ನೀವು ಎಷ್ಟಾದರೂ ನಿಮಗೆ ಅದರಲ್ಲಿ ನೀವು ಇನ್ನು ಹಂಗೆ ಉಳಿಸ್ಕೊಂತೀರ ಉಳಿಸ್ಕೊಳ್ಳಿ, ಹಾಗೆ ಬಿಡ್ತೀರ ಬಿಡಿ. ಓಕೆ, ಎಷ್ಟು ಅಮೌಂಟು ಲಾಭ ಬಂದಿದೆ ಆ ಅಮೌಂಟದಲ್ಲಿ ನೀವು ಎಷ್ಟಾದರೂ ಬಿಡಿಸ್ಕೋಬೋದು. ಓಕೆ ಫ್ರೆಂಡ್ಸ್, ಇಷ್ಟೊತ್ತು ಈ ವಿಡಿಯೋ ನೋಡೋದಕ್ಕಾಗಿ ತುಂಬ ತುಂಬ ಧನ್ಯವಾದಗಳು. ಇನ್ನು ಟೈಮ್ ಇದೆ, withdraw ಮಾಡ್ಕೊಳ್ಳಿ. Thank you, thank you very much. ಇಂತಿ ನಿಮ್ಮ ಪ್ರೀತಿಯ ಬಳ್ಳಾರಿಯ ಯುವಕ. ಧನ್ಯವಾದಗಳೊಂದಿಗೆ.